ನಮಸ್ತೆ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಇವತ್ತು ನಿಮಗೆ ಫೇಸ್ ವಾಶ್ ಪೌಡರ್ ಹೇಗೆ ಮನೆಯಲ್ಲೇ ಮಾಡೋದು ಅಂತ ಹೇಳಿಕೊಡ್ತೇನೆ. ಎರಡು ಬಗೆಯ ಫೇಸ್ ವಾಶ್ ಪೌಡರ್. ಒಂದು ಹೆಸರು ಕಾಳಿನಿಂದ ಮೂಂಗ್ ಬೀನ್, ಅಥವಾ ಮೂಂಗ್ ಬೀನ್ ಇಲ್ಲದಿದ್ದರೆ you can use moong dal. So first moong ಬೀನನ್ನು, ಹೆಸರು ಕಾಳನ್ನು ಫೋರ್ ಟೇಬಲ್ ಸ್ಪೂನ್ ದೊಡ್ಡ ಚಮಚದಷ್ಟು ಒಂದು ಮಿಕ್ಸರ್ಗೆ ಹಾಕಿ ಅಥವಾ ಫುಡ್ ಪ್ರಾಸೆಸರ್ಗೆ ಹಾಕಿ, ಮತ್ತು ಇದನ್ನು ನಯವಾಗಿ ಪೌಡರ್ ಮಾಡಿ. ಸ್ಮೂತಾಗಿ ಪೌಡರ್ ಆದಮೇಲೆ ಈ ಥರ ನಾನು ಪೌಡರ್ ಮಾಡಿ ಇಟ್ಟಿದ್ದೇನೆ. ಪೌಡರ್ ಆದಮೇಲೆ ಇನ್ನೂ ಸ್ಮೂತ್ ಆಗಬೇಕಾದ್ರೆ ಮೆಶ್ ಸ್ಟ್ರೈನರ್ ಇದರಲ್ಲಿ ಸ್ಟ್ರೈನ್ ಮಾಡ್ಬೋದು. ಇದನ್ನು ಈ ಥರ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿ ತಿಂಗಳು ಕಟ್ಟಲೆ ಇಡ್ಬೋದು, ಏನಾಗೋದಿಲ್ಲ. ಯೂಸ್ ಮಾಡುವ ಟೈಮಲ್ಲಿ ಮುಖವನ್ನು ಕೋಲ್ಡ್ ವಾಟರಿಂದ ಸ್ವಲ್ಪ ಸ್ಪ್ಲ್ಯಾಶ್ ಮಾಡಿ ಮುಖಕ್ಕೆ ಕೋಲ್ಡ್ ವಾಟರ್, ತಣ್ಣೀರು ಅಥವಾ ವಾರ್ಮ್ ವಾಟರ್, ಸ್ವಲ್ಪ ಉಗುರು ಬೆಚ್ಚಗಿನ ನೀರನ್ನು ಮುಖಕ್ಕೆ ಸ್ಪ್ಲ್ಯಾಶ್ ಮಾಡಿ. ಆಮೇಲೆ ಒಂದು ಸ್ಪೂನ್ ಅಥವಾ ಎಷ್ಟು ಬೇಕೋ ಅಷ್ಟು ಇದನ್ನು ಇದರ ಈ ಥರ ತಗೊಳ್ಳಿ. ಇದನ್ನು ಹಾಲಲ್ಲಿ you can use milk ಅಥವಾ you can use water ಅಥವಾ ಯೋಗರ್ಟ್ ಏನು ಯೂಸ್ ಮಾಡ್ಬೋದು. ಇದನ್ನು ಈ ಥರ ಹಾಕಿ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿ ಇದನ್ನು ಬೇಕಾದಷ್ಟು ನೀರು ಹಾಕಿ ಅಥವಾ ಹಾಲು ಹಾಕಿ ಪೇಸ್ಟ್ ಮಾಡಿ. ಈ ಥರ ತುಂಬ ಡ್ರೈ ಸ್ಕಿನ್ ಇರುವವರು ಇದ ಒಂದು ಸ್ವಲ್ಪ ಆಲ್ಮಂಡ್ ಆಯಿಲ್ ಹಾಕ್ಬೋದು, ಒಂದು drop. For acne or sensitive skin ಇದ್ದವರು one little bit, one drop ಜೇನುತುಪ್ಪ ಹನಿ ಹಾಕ್ಬೋದು. ಹನಿಯಲ್ಲಿ ಕೂಡ ವೆರೈಟಿ ಇರ್ತದೆ. ಈ ಥರ ಮನುಕ ಹನಿ ಅಂತ ಸಿಕ್ಕಿದರೆ ಇನ್ನೂ ಒಳ್ಳೆಯದು, ಇದು ಆ್ಯಕ್ನಿಗೆಲ್ಲ ತುಂಬ ಒಳ್ಳೆಯದು, ಇದನ್ನು ಹಾಕ್ಬೋದು. ಇದು ಸಿಗಲಿಲ್ಲ ಅಂದರೆ ರೆಗ್ಯುಲರ್ ಹನಿ ಕೂಡ ಪರವಾಗಿಲ್ಲ. ಇದನ್ನು ಹಾಕಿ ಈ ಥರ ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಬೇಕು. ಬೇಕಾದರೆ ಅಲೋವೆರಾ ಜೆಲ್ ಕೂಡ ಹಾಕ್ಬೋದು. Very very good for anti inflammatory, ಅಂದರೆ ಸೆನ್ಸಿಟಿವ್ ಸ್ಕಿನ್ಗೆಲ್ಲ ಅಲೋವೆರಾ ಜೆಲ್ ತುಂಬ ಒಳ್ಳೆಯದು. ಇದನ್ನು ಹಾಕಿ ಈ ಥರ ಇದನ್ನು ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಅಪ್ಲೈ ಮಾಡಿ ಮುಖಕ್ಕೆ ಹಾಕಿ ಮತ್ತು ಒಂದೆರಡು ನಿಮಿಷ ಬಿಡಿ. ಒಂದೆರಡು ನಿಮಿಷ ಬಿಟ್ಟು ಇದನ್ನು ಫೇಸನ್ನು ವಾಶ್ ಮಾಡಿ, ತಣ್ಣೀರಿನಿಂದ ತೊಳೀರಿ.
ಮತ್ತು ಇದನ್ನು ಎವ್ರಿ ಡೇ ಯೂಸ್ ಮಾಡ್ಬೋದು. ಇದನ್ನು ಈ ಪೌಡರನ್ನು ಎವ್ರಿ ಡೇ ಪೇಸ್ಟನ್ನು ಯೂಸ್ ಮಾಡ್ಬೋದು. ನಿಮಗೆ ವಾರಕ್ಕೊಂದ್ಸಲ ಟೈಮ್ ಇದ್ದರೆ ಇಲಾಬರೇಟ್ ಆಗಿ ಅದಕ್ಕೆ ಇದೆಲ್ಲ ಹಾಕಿ, ಆಲ್ಮಂಡ್ ಆಯಿಲ್ ಅಥವಾ ಸನ್ಫ್ಲವರ್ ಆಯಿಲ್ ಮತ್ತು ಜೇನುತುಪ್ಪ, ಹನಿ ಹಾಕಿ ಅದನ್ನು ಮಾಡ್ಬೋದು. ಮೊಸರು ಅಥವಾ ಮಿಲ್ಕ್ ಆರ್ ಯೋಗರ್ಟಲ್ಲಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿ ಒಂದೆರಡು ನಿಮಿಷ ಬಿಟ್ಟು ವಾಶ್ ಮಾಡಿ, ತುಂಬ ಚೆನ್ನಾಗಿರ್ತದೆ. ಇದು ಫಸ್ಟ್ ಒನ್ ಆಯಿತು. ಈಗ next one is oatmeal rose petal face wash powder. ಇದು ಓಟ್ಸ್ ಮತ್ತು rose petal, dried rose petal ಅಂದರೆ ಗುಲಾಬಿ ಎಸಳುಗಳು. ನಿಮಗೆ ರೋಸ್ ಪೆಟಲ್ ಸ್ಟೋರಲ್ಲಿ ಸಿಗೋದಾದರೆ ಯೂಸ್ ಮಾಡ್ಬೋದು. ಮನೆಯಲ್ಲೇ ರೋಸಸ್ ನೆಡ್ತೀರಾದರೆ ಅವನ್ನು ಅರ್ಲಿ ಮಾರ್ನಿಂಗ್ ನೀವು ಅದನ್ನು ತೆಗೆದು ಬಿಸಿಲಿಗೆ ಹಾಕಿ ಪ್ಲಕ್ ಮಾಡಿ, ರೋಸನ್ನು ಬಿಸಿಲಿಗೆ ಹಾಕಿ ಡ್ರೈ ಮಾಡಿ, ಸುಮಾರು ಡ್ರೈ ಆದಮೇಲೆ ನೀರಿನ ಪಸೆ ಎಲ್ಲ ಹೋದ್ಮೇಲೆ ಈ ಥರ ಕಂಟೈನರಲ್ಲಿ ಹಾಕಿ ಇಡ್ಬೋದು. ರೋಸನ್ನು ಈ ಥರ ಕಂಟೈನರಲ್ಲಿ ಹಾಕಿ ರೋಸ್ ಪೆಟಲನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಇದು ಓಟ್ ಮೀಲ್, ಈ ಥರ ಓಟ್ಸ್ ನಾಲ್ಕು ಟೇಬಲ್ ಸ್ಪೂನ್ ಮತ್ತು ರೋಸ್ ಪೆಟಲ್ ಒಂದು tea spoon, one small tea spoon, one small spoon ಅಥವಾ ಒನ್ ಟೀ ಸ್ಪೂನ್ ಇದನ್ನು ಹಾಕಿ ಮಿಕ್ಸಿಯಲ್ಲಿ ಪೌಡರ್ ಮಾಡಿ. ನಿಮಗೆ ರೋಸ್ ಪೆಟಲ್ ಇಲ್ಲ ಬದಲಿಗೆ ಲ್ಯಾವೆಂಡರ್, ಡ್ರೈಡ್ ಲ್ಯಾವೆಂಡರ್ ಫ್ಲವರ್ಸ್ ಕೂಡ ಯೂಸ್ ಮಾಡ್ಬೋದು, ಸಿಗೋದಾದರೆ ಇದನ್ನು ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾ ಮಿಕ್ಸ್ ಮಾಡಿ ಇದನ್ನು ಪೌಡರ್ ಮಾಡಿ ನಾಲ್ಕು ಟೇಬಲ್ ಸ್ಪೂನ್ ಇದು ಈ ಓಟ್ ಮೀಲು ಮತ್ತು one tea spoon rose petals ಇದನ್ನು ಪೌಡರ್ ಮಾಡಿ ಇದನ್ನು ಕಂಟೈನರಲ್ಲಿ ಹಾಕಿ ಇಡಿ. ನಾನು ಲ್ಯಾವೆಂಡರ್ ಫ್ಲವರ್ಸ್ ಯೂಸ್ ಮಾಡಿದ್ದೇನೆ ಈ ಥರ. ಮತ್ತು ಫೇಸ್ ವಾಶ್ ಮಾಡುವ ಟೈಮಲ್ಲಿ ಇದನ್ನು ಸೇಮ್ ಲೈಕ್ ಓಟ್ ಮೀಲ್ ಒಂದು ಸ್ಪೂನ್ ಈ ಥರ ಸೇಮ್ ಲೈಕ್ ಮೂಂಗ್ ಹೆಸರು ಕಾಳು ಪೌಡರ್ ಥರನೇ ಇದನ್ನು ಒಂದು ಕಂಟೆ ಸ್ಮಾಲ್ ಬೌಲಲ್ಲಿ ಹಾಕಿ ನೀರಲ್ಲಿ ಅಥವಾ ಹಾಲಿನಲ್ಲಿ ಮಿಕ್ಸ್ ಮಾಡಿ ಈ ಥರ ಈ ಥರ ಹಾಕಿ. ಬೇಕಾದರೆ ಹನಿ, ಜೇನುತುಪ್ಪ, almond oil or sunflower oil or yogurt ಅಥವಾ ಮೊಸರು ಯಾವುದ್ರಲ್ಲೂ ಕಲಸ್ಬೋದು, ಯಾವುದನ್ನು ಹಾಕ್ಬೋದು, ನಿಮಗೆ ಬೇಕಾದ ಥರ ಇದನ್ನು ಮಾಡ್ಬೋದು. ಅದಕ್ಕೋಸ್ಕರ ಈ ಥರ ಮನೆಯಲ್ಲೇ ಮಾಡೋದು ಬಹಳ ಯೂಸ್ಫುಲ್. ಯಾಕೆಂದರೆ ನಮ್ಮ ಸ್ಕಿನ್ನಿಗೆ ಬೇಕಾದ ಥರ ನಾವು ಇಂಗ್ರೀಡಿಯೆಂಟ್ಸನ್ನು ಅಡ್ಜಸ್ಟ್ ಮಾಡ್ಬೋದು. ನಮಗೆ ಬೇತ ಬೇಕಾದ ಟೈಮಿಗೆ ತಕ್ಕ ಹಾಗೆ ನಾವು ಅದನ್ನು ಉಪಯೋಗಿಸ್ಬೋದು. ಎವ್ರಿಡೇ ಯೂಸ್ಗೆ ಬರೀ ಪ್ಲೇನ್ ಫೇಸ್ ಪೌಡರು ಆಗ್ತದೆ. ಟೈಮ್ ಇದ್ದಾಗ ಈ ಥರ ಎಲ್ಲ ಹಾಕಿ ನೀವು ಅದನ್ನು ಫೇಸ್ ವಾಶ್ ಪೌಡರನ್ನು ಬಳಸ್ಬೋದು. ತುಂಬ ಯೂಸ್ಫುಲ್. ಹಾಗಾಗಿ ನಾನು ಇದನ್ನು ಬಹಳ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಇದರ ಜ್ಞಾನ ನಿಮಗೆಲ್ಲರಿಗೆ ಸಿಗಲಿ, ಉಪಯೋಗ ಹೇಗೆ ಮಾಡುವುದಂತ ನಿಮಗೆಲ್ಲ ತಿಳಿಯಲಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ. ನಿಮಗೇನಾದರೂ ಕ್ವಶನ್ಸ್ ಕ ಇದ್ದರೆ ಕಮೆಂಟ್ಸ್ ಬಾಕ್ಸಲ್ಲಿ ನನಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದೆ ನಿಮಗೆ ಇದೇ ಥರ ಹಲವು ರೆಸಿಪಿಗಳನ್ನು ಅಪ್ಲೋಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.